ನಮಸ್ಕಾರ ವೀಕ್ಷಕರೇ, AAP KI AWAAZ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಕಲಬುರಗಿ ಜಿಲ್ಲೆಯಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರಿಗೆ ವೇತನ ಪಾವತಿಸುತ್ತಿರುವ ಮೈಸೂರಿನ ಶಾರ್ಪ್ ಮಾನ್ಯ ಪವಾರ ಏಜೆನ್ಸಿಯು ಕಳೆದ ಮೂರು ವರ್ಷಗಳಿಂದ ಲಕ್ಷಾಂತರ ಹಣದ ಅವ್ಯವಹಾರ ನಡೆಸುತ್ತಿದ್ದು ತನಿಖೆ ನಡೆಸಬೇಕೆಂದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಿರಂತರವಾಗಿ ಹೋರಾಟ ನಡೆಸುತ್ತಾ ಜಿಲ್ಲಾಡಳಿತ ಗಮನಕ್ಕೆ ತರಲಾಗಿದೆ. ಆದರೆ ಈ ಭ್ರಷ್ಟಾಚಾರದಲ್ಲಿ ಅಧಿಕಾರಿಗಳು ಶಾಮೀಲಾಗಿ ಮುಚ್ಚಿ ಹಾಕುವ ಕುತಂತ್ರಗಳು ನಿರಂತರವಾಗಿ ಮಾಡುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ತಿಂಗಳಲ್ಲಿ ನೂರು ಜನ ಕಾರ್ಮಿಕರು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ತಿಂಗಳಲ್ಲಿ ಇನ್ನೂರು ಜನ ನೌಕರರು ತಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಸಮೇತ ಸಮಾಜ ಕಲ್ಯಾಣ ಇಲಾಖೆಗೆ ಹಾಗೂ ಕಾರ್ಮಿಕ ಇಲಾಖೆಗೆ ದೂರು ಸಲ್ಲಿಸಲಾಗಿದೆ. ಆದರೆ ದೂರು ಸಲ್ಲಿಸಿದ ಅರ್ಜಿಗಳು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾಪತ್ತೆ ಮಾಡಲಾಗಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ರಾಜ್ಯಾಧ್ಯಕ್ಷರು ಭೀಮಶೆಟ್ಟಿ ಅಂಪಳ್ಳಿ ಆರೋಪಿಸಿ, ನೌಕರರು ಸಮಾಜ ಕಲ್ಯಾಣ ಇಲಾಖೆಗೆ ಕೊಟ್ಟ ದೂರುಗಳು ನಾಪತ್ತೆಯಾಗಿದ್ದು ತನಿಖೆ ನಡೆಸಬೇಕು ಮತ್ತು ಕಾರ್ಮಿಕ ಇಲಾಖೆಯವರು ಅರ್ಜಿ ಸಲ್ಲಿಸಿದ ಎಲ್ಲಾ ನೌಕರರ ದೂರುಗಳನ್ನು ಕೂಡಲೇ ಪರಿಶೀಲಿಸಿ ಸ್ವಿಸ್ಟ್ ಮಾನ್ಯ ಪವಾರ ಏಜೆನ್ಸಿ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ದಿನಾಂಕ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಿಲ್ಲಾ ಕಾರ್ಮಿಕ ಇಲಾಖೆ ಎದುರುಗಡೆ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಹಾಸ್ಟೆಲ್ ನೌಕರರು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಶಿನಾಥ ಬಂಡಿ ಜಿಲ್ಲಾ ಕಾರ್ಯದರ್ಶಿ, ಮೇಘರಾಜ ಕಟಾರೆ ಉಪಾಧ್ಯಕ್ಷರು, ಜ್ಯೋತಿ ದೊಡ್ಡಮನಿ ಅಧ್ಯಕ್ಷರು ಚಿತ್ತಾಪುರ ತಾಲೂಕು, ರವಿ ಯಲಗೋಡ ಚಿತ್ತಾಪುರ ಅಧ್ಯಕ್ಷರು. ಧರಣಿ ಸತ್ಯಾಗ್ರಹದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಸ್ಟೆಲ್ ನೌಕರರು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದ್ದಾರೆ.
ಕಲಬುರಗಿ ಜಿಲ್ಲೆಯಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎರಡು ಸಾವಿರ ಇಪ್ಪತ್ತೊಂದನೇ ಇಸ್ವಿಯಿಂದ ಇಲ್ಲಿವರೆಗೆ ಕಳೆದ ಮೂರು ಸುಮಾರು ನಲವತ್ತು ತಿಂಗಳಿಂದ ಭಾರಿ ಅವ್ಯವಹಾರ ನಡೆದದ. ಅವ್ಯವಹಾರ ನಡೆದ ಅಂತೇಳಿ ಈಗ ನಾವು ನಿರಂತರವಾಗಿ ಹೋರಾಟ ಮಾಡ್ತಾನೆ ಇದ್ದೀವಿ. ನಮಗೆಲ್ಲ ವೇತನ, ಕನಿಷ್ಠ ವೇತನ ಸರ್ಕಾರದ ಆದೇಶದಂತೆ ಇವರು ಕೊಡ್ತಾ ಇಲ್ಲ. Agency Swiss man power agency, ಮೈಸೂರಿನ ಏಜೆನ್ಸಿ ಏನದ, ಅವು ಭಾಳಷ್ಟು ಸಂಕಷ್ಟಕ್ಕೆ ಹಾಕ್ಯಾನ ನಮ್ಮ ಕಾರ್ಮಿಕರಿಗೆ. ಪ್ರತಿ ತಿಂಗಳ ಒಂದು ಸಾವಿರದಿಂದ ಹದಿನೈದು ನೂರು ಎರಡು ಸಾವಿರವರೆಗೂ ಕೂಡ ಪ್ರತಿ ತಿಂಗಳು ಪ್ರತಿ ಕಾರ್ಮಿಕರದ್ದು ವೇತನ ಕಡಿಮೆ ಕೊಟ್ಟಾನ ಅಂತೇಳಿ ಇವತ್ತು ಹೋರಾಟ ಮಾಡಿದೆವು. ಹೋರಾಟ ಮಾಡಿ ಇವತ್ತು ಈಗ ಒಂದು ವಾರದಿಂದ ಹದಿನೈದು ದಿನದಿಂದ ನಿರಂತರ ಹೋರಾಟ ವಾರಕ್ಕೊಂದೊಂದು ಸಲ ಮಾಡಿದ್ರು ಕೂಡ ಜಿಲ್ಲಾಡಳಿತ ಗಮನ ಹರಿಸಿಲ್ಲ. ಇವತ್ತು ನಾವು ಆ ಮ್ಯಾನ್ ಪವರ್ ಏಜೆನ್ಸಿ ನಮಗೆ ಕಡಿಮೆ ವೇತನ ಕೊಟ್ಟನಂತ ಸಮಾಜ ಕಲ್ಯಾಣ ಇಲಾಖೆಗೆ ಸುಮಾರು ಒಂದು ಎರಡು ನೂರು ಜನ ಅರ್ಜಿ ಕೊಟ್ಟಿದ್ದೆವು. ಆ ಅರ್ಜಿಗಳು ನಾಪತ್ತಾನೆ ಮಾಡ್ಯಾರ. ಇವತ್ತು ತಾಲೂಕು ಆಫೀಸ್ ಕಳಿಸಿವಂತಾರೆ, ತಾಲೂಕು ಆಫೀಸರ್ ನಂಬಲ್ಲಿ ಬಂದಿಲ್ಲ ಅಂತಾರೆ. ಅಂದ್ರೆ ಟೋಟಲಿ ಈ ನಡೆದಂಥ ಅವ್ಯವಹಾರ ತನಿಖೆ ಮಾಡಬಾರ್ದು ಅಂತೇಳಿ ಅರ್ಜಿಗಳು ಅವ್ರು ಎಲ್ಲೋ ಬಚ್ಚಿಟ್ಟಾರ. ಅದಲ್ಲದೆ ಕಾರ್ಮಿಕ ಇಲಾಖೆಗೂ ಕೂಡ ಎರಡು ನೂರು ಜನ ಅರ್ಜಿ ಕೊಟ್ಟಿದ್ದೆವು. ಆ ಅರ್ಜಿನೂ ಅವ್ರನ್ನೂ ಕೂಡ ಎನ್ಕ್ವೈರಿ ಮಾಡೇ ಇಲ್ಲ, ತನಿಖೆ ಮಾಡೇ ಇಲ್ಲ. ಅದು ಮೊನ್ನೆ ಹದಿನೈದನೇ ತಾರೀಕಿಗೆ ಸೋಮವಾರ ದಿವಸ ನಾವು ಹೋಗಿ ಯಾಕೆ ನೀವು ಮಾಡಿಲ್ಲ ಅಂತೇಳಿ ಅವ್ರಿಗೆ ಇದು ಮಾಡಿದಾಗ ಅವಾಗ ಅವ್ರ ಅರ್ಜಿಗಳು ತೆಗೆದು ಪರಿಶೀಲನೆ ಮಾಡ್ಯಾರ. ಈಗಾಗಲೇ ಗುಲ್ಬರ್ಗಾ ತಾಲೂಕಾ ಪ ಮೂವತ್ತಾರು ಜನರದು ಅರ್ಜಿಗಳು ಪರಿಶೀಲನೆ ಮಾಡಿದಾಗ ಏಳೇ ತಿಂಗಳದು ಅವ್ರದ್ದು ವೇತನ ಏನು ಕೊಟ್ಟಾರ, ಏಳು ತಿಂಗಳು ವೇತನದಾಗೆ ಮೂವತ್ತಾರು ಜನರದು ಐದು ಐದು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ ಭ್ರಷ್ಟಾಚಾರ ಆಗ್ಯದಂತ ಬಿತ್ತಾಗ್ಯದ. ಅವ್ರಿಗೆ ಕಾರ್ಮಿಕರಿಗೆ ಕೊಡ್ಬೇಕಂತ ಆಗ್ಯದ. ಅದಲ್ಲದೆ ಇವತ್ತು ನಾವು ಇದೇ ಇಪ್ಪತ್ತ್ಮೂರನೇ ತಾರೀಕು ಕಾರ್ಮಿಕ ಇಲಾಖೆ ಎದುರು ಧರಣಿ ಮಾಡ್ತೀವಂತ ಅವ್ರಿಗೆ ನಾವು ನಿನ್ನ ಮಾನ್ಯ ಜಿಲ್ಲಾಧಿಕಾರಿ ಮತ್ತು ಕಾರ್ಮಿಕ ಇಲಾಖೆ ಅಧಿಕಾರಿಗೆ ಮನವಿ ಪತ್ರ ಕೊಟ್ಟಿದ್ದೆವು. ಅದು ತನಿಖೆ ಆಗ್ಬೇಕಂತ ಒತ್ತಾಯ ಮಾಡ್ತೇವೆ. ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಂಥ ಅರ್ಜಿಗಳು ಎಲ್ಲಿ ಹೋದವು ಅನ್ನೋದು ಪತ್ತೆ ಹಚ್ಚಬೇಕು. ಅಲ್ಲೇ ಅದು ತನಿಖೆ ಮಾಡಿ ಎಲ್ಲ ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕು. ಅವ್ರಿಗೆ ಏನು ಪಗಾರ ಕಮ್ಮಿ ಹಾಕ್ಯಾರ ಅದು ಸರಿ ಕೊಡಬೇಕು, ಮತ್ತು ಎಷ್ಟು ತಿಂಗಳದ ಇನ್ನೂ ಬಾಕಿ ಅದ ಅಷ್ಟು ಕೊಡ್ಬೇಕು. ಆದ್ರೆ ನಾವು ಮ್ಯಾನ್ ಪವರ್ ಏಜೆನ್ಸಿ ಹೇಳ್ತಾನೆ ಯಾರ್ದು ಬಾಕಿ ಇಲ್ಲ ಅಂತ. ನಮ್ಮವರು ಅಡಿಗೆ ಸಿಬ್ಬಂದಿ ಏನು ಹೇಳ್ತಾರೆ, ನಮ್ದು ಯಾರ್ದು ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು, ಎಂಟು ತಿಂಗಳು ಬಾಕಿ ಅದಂತ ಇವ್ರು ಹೇಳ್ತಾರೆ. ಅವ ಏನೂ ಇಲ್ಲ ಅಂತ. ಅದಕ್ಕಾಗಿ ಬರಬೇಕಾದಂಥ ವೇತನ ಸರಿಯಾಗಿ ಪರಿಶೀಲನೆ ಮಾಡಿ ಎಲ್ಲ ನೌಕರರಿಗೆ ಅವರಿಗೆ ಅವರು ಬರ್ತಕ್ಕಂಥ ವೇತನ ಪಾವತಿ ಮಾಡತನ್ನು ಕೂಡ ಹೋರಾಟ ಮುಂದುವರಿತದೆ. ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಕಾರ್ಮಿಕ ಇಲಾಖೆ ಕಲಬುರಗಿ ಕಾರ್ಮಿಕ ಕಾರ್ಮಿಕ ಇಲಾಖೆ ಎದುರುಗಡೆ ನಾವು ಒಂದು ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಮಾಡ್ತೀವಿ. ಅದಕ್ಕಾಗಿ ಇವತ್ತ ಎಲ್ಲ ಕಾರ್ಮಿಕರು ಹಾಸ್ಟೆಲ್ದಲ್ಲಿ ದುಡಿತಕ್ಕಂಥ ಎಲ್ಲ ಹೊರಗುತ್ತಿಗೆ ನೌಕರರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ತಮಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ನಡೀತಕ್ಕಂಥ ಹೋರಾಟದಲ್ಲಿ ಎಲ್ಲರೂ ಬರ್ಬೇಕಂಥೇಳಿ ಈ ಒಂದು ಮಾಧ್ಯಮ ಮೂಲಕ ನೌಕರರಲ್ಲಿ ವಿನಂತಿ ಮಾಡ್ತೇನೆ.